Hi, welcome to ನಮ್ಮ ವ್ಲಾಗ್ಸ್. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಈ ವ್ಲಾಗ್ ಬಂದು ಶಿವರಾತ್ರಿಯ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ನೋಡೋಣ ಬನ್ನಿ.
ಸುಮ್ಮನೆ ಬಿಸಿಲಲ್ಲಿ ನಿಂತ್ಕೊ.
ಸೊ ನಾವು ಮೊದಲು ಮನೆ ಹತ್ರನೇ ಇರುವಂತಹ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಂತೂ ತುಂಬಾ ರಶ್ ಇತ್ತು. ನಾವು ಮಿನಿಮಮ್ ಅಂದರೂ 2 ಅವರ್ಸ್ ಆ ಲೈನಲ್ಲಿ ನಿಂತಿದ್ದೀವಿ. ಸ್ಪೆಷಲ್ ಕ್ಯೂ ಅಂತ ಹೇಳಿ ಮಾಡಿದ್ರು. ಸೊ ನಾವಿಲ್ಲ, ರಶ್ ಏನಿಲ್ವಲ್ಲ, ಬೇಗ ಹೋಗ್ತೀವಿ ಅಂತ ಹೇಳಿ ಹೋದರೆ ಲೈನಿಗೆ ತುಂಬಾ ಲೇಟ್ ಆಗೋಯ್ತು. ಮತ್ತು ಹೊರಗಡೆ ಲಿಂಗಗಳನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಟ್ಟಿದ್ರು. ಮತ್ತು ನಮ್ಗೆ ಅಲ್ಲೇ ಪ್ರಸಾದ ಕೂಡ ಸಿಕ್ತು. ಒಂದು 12, 12:30 ಆಗೋಯ್ತು ನಮಗೆ ದರ್ಶನ ಎಲ್ಲ ಮುಗಿಯೋಷ್ಟರಲ್ಲಿ. ಸೊ ನಾವು ಅಲ್ಲೇ ಪ್ರಸಾದನ ತಿನ್ಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಅಲ್ಲಿಂದ ಮನೆಗೆ ಬಂದು ನಾವು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ನಾವು ಹೋದಂಥ ಪ್ಲೇಸ್ ಬಂದು ಜ್ಯೋತಿರ್ಲಿಂಗ ದರ್ಶನ. ಸೊ ಇದು ಮೈಸೂರಲ್ಲಿ ಅರೇಂಜ್ ಆಗಿರುವಂಥದ್ದು, ತುಂಬಾ ಚೆನ್ನಾಗಿದೆ. ನಾವು ಹೋದಾಗ ಒಂದು 2:30 ಆಗಿತ್ತು, 2:30 3 ಹತ್ತತ್ರ ಆಗಿತ್ತು. ಸೊ ಬಿಸಿಲು ಜಾಸ್ತಿ ಇತ್ತು. ನೈಟ್ ಟೈಮ್ ಬಂದರೆ ಇಲ್ಲಿ ಫುಲ್ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿರ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ದರ್ಶನ ಮಾಡಲಿಕ್ಕೆ. ಅಂದರೆ ಒಟ್ಟಿಗೆ 12 ಲಿಂಗಗಳನ್ನ ಬ್ರಹ್ಮಕುಮಾರಿಯವರು ಇದನ್ನು ಅರೇಂಜ್ ಮಾಡಿರೋವಂಥದ್ದು ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದು ಕೆಲವೊಂದು ವೀಡಿಯೋಸ್ಗಳನ್ನು ನಾನಿಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಬೋದು ನೀವು ಇಲ್ಲಿ.
ಪರಮಾತ್ಮ ಸರ್ವಶಕ್ತಿವಂತ, ದೇವತೆಗಳನ್ನು ಕಾಪಾಡುವಂತ.
ಸ್ಟಾರ್ಟಿಂಗ್ ಅವರು ಕೆಲವೊಂದು ಸ್ಟಾಲ್ಗಳ ರೀತಿ ಮಾಡಿ ಅದರಲ್ಲಿ ನಮಗೆ ಲೈಫ್ ಬಗ್ಗೆ, ನಾವು ಯಾವ ಥರ ಆತ್ಮದ ಬಗ್ಗೆ ಇದೆಲ್ಲ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ರು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಒಂದೊಂದು ಇನ್ಫಾರ್ಮೇಷನ್ನು ಕೂಡ ನಮಗೆ ಮನಸ್ಸಿಗೆ ಹತ್ರವಾಗಿತ್ತು.
ಅತ್ತೆ ನನಗೆ ಪ್ರೀತಿನೂ ಇಲ್ಲ, ಹಸ್ಬೆಂಡ್ ನನಗೆ ಪ್ರೀತಿ ಮಾಡಲ್ಲ, ನನ್ನ ಜೀವನ ಹೋಗಿದೆ.
ಈ ಕಲಿಯುಗಿ ಪ್ರಪಂಚ ಒಂದು ಸುಂದರ ಸುಖಮಯ ಪ್ರಪಂಚವಾಗಿ ಪರಿವರ್ತನೆಗೊಳ್ಳುತ್ತಿದೆ.
ಇದೊಂದು ಕುಂಭಕರ್ಣ ಕಾನ್ಸೆಪ್ಟ್ ಇಟ್ಕೊಂಡು ಅವ್ರು ಮಲಗಿರೋದನ್ನು ಎಬ್ಸಿ ಈ ಒಂದು ಜಗತ್ತಿನ ಬಗ್ಗೆ ಇನ್ಫಾರ್ಮೇಷನನ್ನು ಅವ್ರಿಗೆ ಕೊಡ್ತಾ ಹೋಗೋಂಥದ್ದು ತುಂಬ ಚೆನ್ನಾಗಿತ್ತು ಇದು ಕಾನ್ಸೆಪ್ಟು.
ಜ್ಞಾನ, ದೈವಿ ಗುಣಗಳು ಹಾಗೂ ಶಕ್ತಿಗಳಿಂದ ನಮ್ಮನ್ನು ಶೃಂಗರಿಸುತ್ತಿದ್ದಾರೆ. ಆದ್ದರಿಂದ
ತಾವು ನನ್ನನ್ನು ಅಜ್ಞಾನದ ನಿದ್ರೆಯಿಂದ ಎಬ್ಬಿಸಿದಿರಿ, ಈ ಅಮೂಲ್ಯ ಶಿವ ಸಂದೇಶವನ್ನು ನೀಡಿದಿರಿ. ಪ್ರಿಯ ಮಿತ್ರರೇ, ತಾವೂ ಸಹ ಅವಶ್ಯವಾಗಿ ಈಶ್ವರೀಯ ಸತ್ಯ ಜ್ಞಾನ ಹಾಗೂ ರಾಜಯೋಗವನ್ನು ಕಲಿತು ತಮ್ಮ ಜೀವನವನ್ನು ಧನ್ಯ ಧನ್ಯವಾಗಿಸಿಕೊಳ್ಳಿರಿ. ಧನ್ಯವಾದಗಳು. ಓಂ ಶಾಂತಿ.
परम धाम से शिव निराकार आए, साकार मनुज तन का माध्यम बनाए, दिया दिव्य नाम ब्रह्मा जिनको कहा आए।
ಸೊ ಇದ್ರೊಳಗಡೆ ನಮಗೆ ಏನು 12 ಜ್ಯೋತಿರ್ಲಿಂಗ ದರ್ಶನವನ್ನು ಏರ್ಪಡಿಸಿದ್ರು. ತುಂಬ ಚೆನ್ನಾಗಿದೆ. ಒಳಗಡೆ ಕೂಡ ನಾನು ವೀಡಿಯೋಸನ್ನು ಮಾಡಿದ್ದೀನಿ, ಯಾವ್ಯಾವ ಲಿಂಗಗಳ ಬಗ್ಗೆ ಹಾಕಿದ್ದಾರೆ ಇನ್ಫಾರ್ಮೇಷನನ್ನು ಅಂತ ಹೇಳಿ. ಸೊ ತುಂಬಾ ಬಿಸಿಲಿದ್ರಿಂದ ಕಾಲು ಸುಡ್ತಾ ಇತ್ತು, ಬಟ್ ಒಳಗಡೆ ಏನು ಆ ಥರ ಇರಲಿಲ್ಲ, ಆರಾಮ್ಸೆ ನೋಡ್ಬೋದಿತ್ತು ನಾವು. ಸೊ ನೋಡೋಣ ಬನ್ನಿ. ಎಂಟ್ರೆನ್ಸಲ್ಲಿ ಇವರು ಶಿವ ಅಂದರೆ ಲಿಂಗವನ್ನು ಸ್ಥಾಪನೆ ಮಾಡಿ ಅದ್ರ ಮುಂದೆನೇ ನಂದಿನ ಇಟ್ಟಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಲ್ಲೇ ಹೂಗಳನ್ನ ಅವರು ತೆಗೆದು ಚೇಂಜ್ ಮಾಡೋದು ಈ ಥರ ಮಾಡ್ತಾಯಿದ್ರು. ಅಂದರೆ ಬಾಡೋಗಿರೋ ಹೂಗಳನ್ನ ತೆಗ್ದಾಕಿ ಹೊಸ ಹೂಗಳನ್ನು ಹಾಕ್ತಾಯಿದ್ರು. ಸೊ ಇದು ಎಂಟ್ರೆನ್ಸಲ್ಲಿ ಈ ಥರ ಅರೇಂಜ್ ಮಾಡಿದ್ದಾರೆ. ಎಂಟ್ರೆನ್ಸ್ ಆದಮೇಲೆ ನಾವು ಒಳಗಡೆ ಹೋದಂತೆ ಲಿಂಗಗಳು ಒಂದೊಂದು ಲಿಂಗಗಳಿಗೂ ಪ್ರತ್ಯೇಕವಾಗಿ ಒಂದು ಸಪ್ರೇಟ್ ಸ್ಟಾಲ್ಗಳನ್ನ ಮಾಡಿ ಅಲ್ಲಿ ಲಿಂಗಗಳ ಬಗ್ಗೆ ಇನ್ಫಾರ್ಮೇಷನನ್ನು ಹಾಕಿದ್ದಾರೆ. ಸೊ ಯಾವ್ದ್ಯಾವುದು ಅಂತ ಹೇಳಿ ನೋಡೋಣ ಬನ್ನಿ. ಸೊ ಮೊದಲಿಗೆ ಅವರು ಸೋಮನಾಥ ದೇವಸ್ಥಾನದ ಅಂದರೆ ಸೋಮನಾಥ ಲಿಂಗ ಏನಿದೆ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೂಡ ಸೈಡಲ್ಲಿ ಒಂದು ಬ್ಯಾನರಲ್ಲಿ ಅವರು ಇನ್ಫಾರ್ಮೇಷನನ್ನು ಕೊಟ್ಟಿದ್ದರು. ಸೊ ಆ ಸೋಮನಾಥ ಲಿಂಗ ಆದಮೇಲೆ ನಮಗೆ ಶ್ರೀಶೈಲಂ ಲಿಂಗನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಶ್ರೀಶೈಲಂ ಲಿಂಗದ ಬಗ್ಗೆ ಇನ್ಫಾರ್ಮೇಷನನ್ನು ಕೂಡ ಪ್ರೊವೈಡ್ ಮಾಡಿದರು. ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ, ಅಂದರೆ ಅಲ್ಲಿ ಹೇಗಿದೆ ಅದರ ತದ್ರೂಪಿಯನ್ನು ಅವರು ಇಲ್ಲಿ ಮಾಡಿದರು. ಸೊ ನೆಕ್ಸ್ಟ್ ಬಂದು ಮಹಾಕಾಳೇಶ್ವರ ಲಿಂಗ ಅಂತ ಹೇಳಿ, ಸೊ ಅದ್ರ ಬಗ್ಗೆನೂ ಕೂಡ ಅವರು ಇನ್ಫಾರ್ಮೇಷನನ್ನು ಹಾಕಿದ್ರು. ಸೊ ಇದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಅದು ಹೇಗಿದೆ ಅದೇ ಥರ ಮಹಾಕಾಳೇಶ್ವರ ಹೇಗಿರ್ತಾನೆ ಅದೇ ಥರ ಇಲ್ಲಿ ತೋರಿಸಿದ್ರು. ಅದಾದಮೇಲೆ ಇರೋಂಥದ್ದು ಓಂಕಾರೇಶ್ವರ ಲಿಂಗವನ್ನು ಕೂಡ ತೋರಿಸಿದ್ದಾರೆ. ಒಟ್ಟು ನಮಗೆ 12 ಲಿಂಗಗಳ ದರ್ಶನವನ್ನು ಅಲ್ಲಿ ಒಂದೇ ಜಾಗದಲ್ಲಿ ಅವರು ಏರ್ಪಡಿಸಿದ್ರು. ಸೊ ಓಂಕಾರೇಶ್ವರ ಆದಮೇಲೆ ವೈದ್ಯನಾಥೇಶ್ವರ ಅಂತ ಹೇಳಿ, ಸೊ ಆ ದೇವಸ್ಥಾನದ ಲಿಂಗವನ್ನು ಕೂಡ ಅಲ್ಲಿ ತೋರಿಸಿದ್ರು ನಮಗೆ. ಸೊ ವೈದ್ಯನಾಥೇಶ್ವರ ಆದಮೇಲೆ ನಮಗೆ ಭೀಮಾಶಂಕರ ಅಂತ ಹೇಳಿ ಭೀಮಾಶಂಕರ ಅನ್ನುವಂತಹ ಲಿಂಗದ ಬಗ್ಗೆ ಮಾಹಿತಿಯನ್ನು ಹಾಕಿದ್ರು. ಸೊ ನನ್ನ ಮಗ ಅಂತೂ ಫುಲ್ ಏನು ದೊಡ್ಡ ಫೋಟೋಗ್ರಫರ್ ಥರ ಎಲ್ಲವನ್ನ ವೀಡಿಯೋ ಮಾಡೋದು. ಇದು ನೋಡಿ ಒಂಥರ ಡಿಫ್ರೆಂಟಾಗಿದೆ. ರಾಮೇಶ್ವರದಲ್ಲಿ ಯಾವ ಥರ ಲಿಂಗ ಇರುತ್ತೋ ಅದೇ ಥರ ಇಲ್ಲಿ ತೋರಿಸಿದ್ದಾರೆ ನಮಗೆ. ಸೊ ರಾಮೇಶ್ವರಂ ಆದಮೇಲೆ ನೆಕ್ಸ್ಟ್ ಇರುವಂತಹ ದೇವ್ರು ಬಂದು ನಾಗೇಶ್ವರ. ಸೊ ನಾಗೇಶ್ವರ ಲಿಂಗದ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಲ್ಲಿ. ಅದಾದ ನಂತರ ಕಾಶಿ ವಿಶ್ವನಾಥ. ಸೊ ಕಾಶಿ ವಿಶ್ವನಾಥ ಹಲವಾರು ಜನ ನೋಡಿರ್ತೀರ. ಸೊ ಅದಾದ ನಂತರ ಇರುವಂಥದ್ದೇ ತ್ರಯಂಬಕೇಶ್ವರ ಅಂತ ಹೇಳಿ, ತ್ರಯಂಬಕೇಶ್ವರ ಲಿಂಗ ಕೇಳಿದಿರ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಅನ್ಕೊತೀನಿ. ತ್ರಯಂಬಕೇಶ್ವರ ಆದ ಇದು ನೋಡ್ಬೋದು ನಿಮಗೆ ಒಂಥರ ಡಿಫ್ರೆಂಟಾಗಿದೆ ಈ ಲಿಂಗ. ಸೊ ಅದಾದಮೇಲೆ ಇರುವಂತಹ ಲಿಂಗ ಬಂದು ನಿಮಗೆ ಕೇದಾರ್ನಾಥ ಲಿಂಗ ಅಂತ ಹೇಳಿ. ಸೊ ಕೇದಾರ್ನಾಥ ಆದಮೇಲೆ ಲಾಸ್ಟು ಗ್ರಿಷನೇಶ್ವರ ಅಂತ ಹೇಳಿ. ಸೊ ಇದಿಷ್ಟು ಕೂಡ ಜ್ಯೋತಿರ್ಲಿಂಗದ ದರ್ಶನ ಆಗಿರುತ್ತೆ. ಅಲ್ಲಿಂದ ಹೊರಗಡೆ ಬಂದರೂ ಕೂಡ ಹೊರಗಡೆನೂ ಇನ್ನೂ ಒಂದು ಲಿಂಗ ಇತ್ತು. ದೇವಸ್ಥಾನದ ರೀತಿ ಮಾಡಿ ಒಳಗಡೆ ಎಂಟ್ರಿ ಮಾಡಿ ನಂತರ ಎಕ್ಸಿಟ್ ಈ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇಲ್ಲೂ ಕೂಡ ಲೈಟಿಂಗ್ಸ್ ಅಂದರೆ ನೈಟ್ ಟೈಮ್ ಇದು ಇನ್ನೂ ಎಫೆಕ್ಟಿವ್ ಆಗಿರುತ್ತೆ ಅಂತ ಅನಿಸುತ್ತೆ. ಫ್ಲವರ್ಸು ಮತ್ತು ವಾಟರ್ ಫೌಂಟನ್ಗಳನ್ನ ಇಟ್ಟು ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ಚೆನ್ನಾಗಿತ್ತು. ಓವರಾಲ್ ಹೇಳಬೇಕು ಅಂತಂದರೆ it's nice ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಜೊತೆಗೆ ಒಂದೇ ಪ್ಲೇಸಲ್ಲಿ 12 ಲಿಂಗಗಳನ್ನ ನೋಡಿದ್ವಿ ಮತ್ತು ಕೆಲವೊಂದು ವಿಷಯಗಳನ್ನು ಕೂಡ ತಿಳ್ಕೊಂಡ್ವಿ ಅಲ್ಲಿ. ಅಂದರೆ ಏನು ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ ಅವ್ರು ಅರೇಂಜ್ ಮಾಡಿದರು, ಅದು ಯೂಸ್ಫುಲ್ ಆಗುತ್ತೆ ಅಂತ ಅನಿಸ್ತು. ಸೊ ಇದಿಷ್ಟು ಕೂಡ ಆ ಒಂದು ಪರ್ಟಿಕ್ಯುಲರ್ ಜ್ಯೋತಿರ್ಲಿಂಗ ದರ್ಶನದಲ್ಲಿ ಇರುವಂತಹ ಪ್ಲೇಸಸ್ಗಳು. ಅದಾದಮೇಲೆ ನಾವು ಮೈಸೂರು ಅರಮನೆಗೆ ಹೋದ್ವಿ. ನಾವು ಮೈಸೂರು ಅರಮನೆಗೆ ಹೋಗಿ ಅಲ್ಲಿನೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ಇವತ್ತು ಚಿನ್ನದ ಮುಖವಾಡವನ್ನು ಹಾಕ್ತಾರೆ ಶಿವಪ್ಪನಿಗೆ. ಸೊ ಅದನ್ನು ನೋಡಬೇಕು ಅಂತ ಹೇಳಿ ಅದು ವರ್ಷಕ್ಕೆ ಒಂದೇ ಸಲ ಆ ಥರ ಅರೇಂಜ್ ಮಾಡೋದು. ಅದು ಬಿಟ್ಟರೆ ದಸರಾ ಟೈಮಲ್ಲಿ ಅದಕ್ಕೆ ಪೂಜೆ ಅದೆಲ್ಲ ಸಲ್ಲಿಸ್ತಾರೆ ಅಲ್ವಾ. ಸೊ ಅದಕ್ಕೆ ನೋಡೋಣ ಅಂತ ಹೇಳಿ ನಾವು ಹೋದ್ವಿ. ತುಂಬ ಚೆನ್ನಾಗಿತ್ತು, ಬಟ್ ತುಂಬಾ ರಶ್ ಇತ್ತು. ಆ ರಶಲ್ಲೂ ಕೂಡ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಚೆನ್ನಾಗಾಯಿತು ದರ್ಶನ ಎಲ್ಲ. ಒಳಗಡೆ ಎಲ್ಲ ಫೋಟೋಸ್ ಮತ್ತು ವೀಡಿಯೋಸ್ ಅಲೋ ಇರಲಿಲ್ಲ. ಅಲ್ಲೆಲ್ಲ ನೋಡ್ಕೊಂಡು ನಾವು ಮನೆಗೆ ರಿಟರ್ನ್ ಆಗೋಷ್ಟೊತ್ತಿಗೆ ಈವ್ನಿಂಗ್ ಆಗೋಯ್ತು. ಸೊ ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಒಂದು 7:37 ಹಂಗೆ ಅಮ್ಮ ಮನೆಗೆ ಹೋದ್ವಿ. ಸೊ ಅಲ್ಲಿ ಬಲ್ಮುರಿಲಿ ಪ್ರತಿ ವರ್ಷ ಗ್ರ್ಯಾಂಡಾಗಿ ಶಿವರಾತ್ರಿಯನ್ನು ಸೆಲೆಬ್ರೇಷನ್ ಮಾಡ್ತಾರೆ. ತೇರೆಳೆದು ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಕೂಡ ಪ್ರತಿ ವರ್ಷ ಅಲ್ಲಿ ಪೂಜೆ ಮಾಡಿಸ್ತೀವಿ. ಸೊ ಅದಕ್ಕೆ ಒಂದು ಈವ್ನಿಂಗ್ ಆದಮೇಲೆ ಅಲ್ಲಿಗೆ ಹೋದ್ವಿ. ಈವ್ನಿಂಗ್ ಅಂತಲ್ಲ, ನೈಟ್ 7:30 ಮೇಲೇ ಹೋದ್ವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಸಿದ್ದಾರೆ ಅಂತ ಹೇಳಿ. ಕಂಪ್ಲೀಟಾಗಿ ಲೈಟಿಂಗ್ಸ್ ಹಾಕಿ ಅದಕ್ಕೆ ಆದಂಥ ಒಂದು ಕಮಿಟಿ ಇರುತ್ತೆ. ಆ ಕಮಿಟಿಯವರು ಅದ್ರ ಇನ್ಚಾರ್ಜನ್ನು ತಗೊಂಡು ಸೊ ಈ ಥರ ಡೆಕೋರೇಷನ್ ಎಲ್ಲ ಮಾಡಿಸಿ ತುಂಬ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡ್ತಾರೆ. ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಒಂದೊಂದು ಇನ್ಚಾರ್ಜನ್ನು ತಗೊಂಡು ನಾವು ಹೋಗೋಷ್ಟೊತ್ತಿಗೆ ತೇರು ಕೂಡ ಎಳ್ದಾಗೋಗಿತ್ತು. ಯಾಕೆಂದರೆ ನಾವು ಹೋಗಿದ್ದು ತುಂಬಾ ಲೇಟಾಗಿತ್ತು. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ಲೇಟ್ ಆಗಿದ್ದರಿಂದ ತೇರು ಎಳ್ದಿದ್ದನ್ನು ನಾವು ನೋಡಲಿಕ್ಕಾಗಲ್ಲ. ಆದರೆ ತೇರು ಹೊರಗಡೆ ನಿಲ್ಲಿಸಿದ್ರು, ಅದನ್ನು ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳಿ. ತುಂಬ ಜನ ಇಲ್ಲಿ ಗ್ಯಾದರ್ ಆಗ್ತಾರೆ. ಮತ್ತು ನೈಟೆಲ್ಲ ಇಲ್ಲಿ ಜಾಗರಣೆ ಮಾಡ್ತಾರೆ. ಸೊ ಜಾಗರಣೆ ಮಾಡೋರಿಗೆ ಹೆಲ್ಪ್ ಆಗಲಿ ಮತ್ತು ಅವರಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿನೇ ಪೌರಾಣಿಕ ನಾಟಕವನ್ನು ಕೂಡ ಏರ್ಪಡಿಸಿದ್ರು. ತುಂಬ ಚೆನ್ನಾಗಿ ಆಯಿತು ಅದು ಕೂಡ ಪೌರಾಣಿಕ ನಾಟಕ. ಸೊ ನಾವೇನು ಕಂಪ್ಲೀಟಾಗಿ ಕೂತ್ಕೊಂಡು ನೋಡಲಿಲ್ಲ, ಬಟ್ ಯಾರು ಜಾಗರಣೆ ಇರ್ತಾರೋ ಅವರಿಗೆ ಅದು ಯೂಸ್ಫುಲ್ ಆಯಿತು. ಇದೇನೇ ದೇವಸ್ಥಾನದ ಎಂಟ್ರೆನ್ಸು. ತುಂಬ ದೊಡ್ಡದಾಗಿ ಶಿವನ ಸ್ಥಾಪನೆ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಲೈಟ್ ಎಫೆಕ್ಟಿಗೂ ಅದಕ್ಕೂ ತುಂಬಾ ಅಂದರೆ ನಮಗೆ ಕಣ್ಣು ತುಂಬ್ಕೊಳ್ಳೋ ಥರ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಶಿವ ಅಂತ ಹೇಳ್ಬೋದು.
ಶಿವ.
ಭೂತಗಣಾಧಿಸೇವಿತಂ ಕಪಿತ್ವಜಂಬೂಫಲಸಾರಭಕ್ಷಿತಂ ಉಮಾ.
ಅಲ್ಲಿ ಮುಗಿಸ್ಕೊಂಡು ನಾವು ಮನೆಗೆ ಹೊರಟಿ. ಇದಿಷ್ಟು ಕೂಡ ಶಿವರಾತ್ರಿಯ ವ್ಲಾಗ್ ಆಗಿರುತ್ತೆ. Please subscribe my channel. Video ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ. Thanks for watching my video.